ನಮಸ್ಕಾರ ಸ್ನೇಹಿತರೆ, ಮಾತು ನಮ್ಮ ಕೈಯಲ್ಲಿ ಇರಬೇಕೇ ವಿನಃ ಮಾತಿನ ಕೈಯಲ್ಲಿ ನಾವು ಸಿಲುಕಬಾರದು. ಹಾಗಾಗಿ ಮಾತು ಕೊಡುವ ಮುನ್ನ ಮತ್ತು ಆಡುವ ಮುನ್ನ ಯೋಚಿಸಬೇಕು. ನೀವು ಒಬ್ಬರನ್ನು ಕ್ಷಮಿಸಿದ ನಂತರ ನಿಮ್ಮಲ್ಲಿರುವ ಸಿಟ್ಟು ತನ್ನಷ್ಟಕ್ಕೆ ತಣಿದು ಹೋಗುತ್ತದೆ. ದ್ವೇಷವನ್ನು ಸದಾ ಬೆಳೆಯಲು ಬಿಟ್ಟರೆ ಅದು ನಿಮ್ಮನ್ನು ಸುಡುತ್ತಲೇ ಹೋಗುತ್ತದೆ. ನಿಮ್ಮೊಳಗಿನ ನೆಮ್ಮದಿ ಹೊರಟು ಹೋಗುತ್ತದೆ. ಕೆಲವು ಕಲಹ ಸಮಸ್ಯೆಗಳನ್ನು ನೀವೇ ಬಗೆಹರಿಸಿಕೊಳ್ಳುವುದು ನಿಮ್ಮ ನೆಮ್ಮದಿಯ ದೃಷ್ಟಿಯಿಂದ ಒಳ್ಳೆಯದು. ಬಂದದ್ದೆಲ್ಲವನ್ನು ಸ್ವೀಕರಿಸಬೇಕು, ಅನುಭವಿಸಬೇಕು. ನಮಗೆ ಸಿಕ್ಕಿದ್ದನ್ನು ನಮ್ಮ ಪಾಲಿನದು ಎಂದು ತಿಳಿಯಬೇಕು. ನಮ್ಮದಲ್ಲದನ್ನು ಎಂದೂ ಆಶಿಸಬಾರದು. ಇದ್ದಷ್ಟು ಕಾಲ ನೆಮ್ಮದಿಯಿಂದ ಬಾಳಬೇಕು. ಇದುವೇ ನಿಜವಾದ ಜೀವನ. ಜೀವನದಲ್ಲಿ ಯಾವುದಕ್ಕೂ ಪಶ್ಚಾತ್ತಾಪ ಪಡಬಾರದು. ಒಳ್ಳೆಯದಾದರೆ ಅದ್ಭುತ ಎಂದು ಭಾವಿಸಬೇಕು, ಕೆಟ್ಟದಾದರೆ ಅದೊಂದು ಅನುಭವ ಎಂದು ಭಾವಿಸಬೇಕು ಅಷ್ಟೇ. ನಿಜವಾದ ನೆಮ್ಮದಿ ಸರಳತೆ ಎಂಬ ಬಡತನದಲ್ಲಿ ಇರುವುದೇ ಹೊರತು ಆಡಂಬರವೆಂಬ ಶ್ರೀಮಂತಿಕೆಯಲ್ಲಿ ಅಲ್ಲ. ಒತ್ತಡವಿಲ್ಲದ ಉದ್ಯೋಗವಿಲ್ಲ, ನಷ್ಟವಿಲ್ಲದ ವ್ಯಾಪಾರವಿಲ್ಲ, ಕಷ್ಟವಿಲ್ಲದ ವ್ಯವಸಾಯವಿಲ್ಲ, ನೋವಿಲ್ಲದ ಸಂಸಾರವಿಲ್ಲ, ಸಮಸ್ಯೆಗಳಿಲ್ಲದ ಮನುಷ್ಯನಿಲ್ಲ. ಇವೆಲ್ಲವನ್ನು ಜಯಿಸಿದರೇ ಜೀವನ. ನಮ್ಮ ಶುಭ ಕಾರ್ಯಕ್ಕೆ ಮುಹೂರ್ತ ನೋಡಬೇಕಿಲ್ಲ. ನನಗೆ ಸಾಧ್ಯವಿದೆ, ನಾನು ಸಾಧಿಸುತ್ತೇನೆ ಎಂದರೆ ಅದೇ ನಮಗೆ ಶುಭಾರಂಭ.